ನಾನೆಲ್ಲ ಪ್ರೀತಿ ಗೆಳೆಯರಿಗೆ ಒಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಈ ವಿಡಿಯೋದಾಗ ಎರಡು ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅವತ್ರ ಮಾಡಲ, ಅವು ಎಷ್ಟನೇ ಓನರ್ದವ, ರೇಟ, ಲೊಕೇಶನ, ಎಷ್ಟು ಅವರ್ಸ್ ಕೆಲಸ ಮಾಡ್ಯಾವ, ಪೇಪರ್ಸ್ ಅದಾವ ಇಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಗಾಡಿ J C B three D X second hand ಮಾರಾಟಕ್ಕಿದೆ ಗೆಳೆಯರ. ಇದ್ರ ಮಾಡಲ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ಸಿಂಗಲ್ ಓನರ. ಇನ್ನು ನೀವು ತೊಗೊಳ್ಳೋರು ಸೆಕೆಂಡ್ ಓನರ ಗೆಳೆಯರ. ಇದು ಗಾಡಿ ಭಾಳ ಕೆಲಸ ಮಾಡಿಲ್ಲ. ಎಷ್ಟಪ್ಪ ಅಂದ್ರೆ ಬರೀ ಹದಿನೇಳು ನೂರು ತಾಸು ಅಷ್ಟೇ ಕೆಲಸ ಮಾಡೈತಿ. ಗಾಡಿ ಫ್ರೆಶ್ ಐತಿ. ನೀವು ಗಾಡಿ ಪೇಪರ್ಸ್ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಪೇಪರ್ಸ್ ಎಲ್ಲ ಓಕೆ ಅದಾವ. ನಾಲ್ಕು ಟೈರ್ ಹೊಸವದಾವ. ಕೇಸಿಂಗ ಜೆ ಸಿ ಬಿ ಟೋಟಲ್ ಹೇಳ್ಬೇಕಾದ್ರೆ ಒಳ್ಳೆ ಗುಡ್ ಕಂಡೀಷನ್ ಐತಿ. ಮತ್ತು ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಬರೀ ಎರಡೇ ಎರಡು J C B second hand ಮಾರಾಟಕ್ಕಿವೆ. ಇದು ಮೊದಲನೇ ಜೆ ಸಿ ಬಿ ಗೆಳೆಯರ. ಇದ್ರದ ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ಸಿಂಗಲ್ ಓನರ, ಹದಿನೇಳು ನೂರು ತಾಸು ಬ ಜೆ ಸಿ ಬಿ ರನ್ನಿಂಗ್ ಮ್ಯಾಗ ಐತಿ. ಈ ಜೆ ಸಿ ಬಿ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಪ್ರೈಸ್ ಗೆಳೆಯರೇ, ಮೂವತ್ತು ಲಕ್ಷದ ನಲವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಗೆಳೆಯರು. ನೀವು J C B three D X ಹೊಸ ತೊಗೊಳೋದ್ರ ಇದು ಕೂಡ ಹೊಸದೈತಿ, ಒಮ್ಮೆ ಹೋಗಿ ನೋಡಿ, ಇಷ್ಟ ಆತಂದ್ರೆ ಖರೀದಿ ಮಾಡ್ಕೋಬೋದು, ಏನೂ ಅಭ್ಯಂತರ ಇಲ್ಲ ಅಂದ್ರೆ. ಮತ್ತು ನಿಮ್ಮ ಭೀ second hand J C B ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸಿ ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ಈ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳಿಸ್ತೇನೆ. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ಮತ್ತೊಂದು J C B three D X second hand ಮಾರಾಟಕ್ಕಿದೆ ಗೆಳೆಯರೇ. ಇದ್ರದ್ದು ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಇದ್ರ ಪ್ರೈಸ್ ಗೆಳೆಯರೇ ಅವರ ಹೇಳಿಲ್ಲ, ತೊಗೊಳೋರ್ದ್ರ ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೋಬೋದು. ಮಿಸ್ ಮಾಡ್ಕೋಬೇಡ್ರಿ ವಿಡಿಯೋ. ಆದಷ್ಟು ಎಲ್ಲ ಕಡೆ ಫ್ರೆಂಡ್ ಸರ್ಕಲ್ದಾಗ ಈ ವಿಡಿಯೋ ಶೇರ್ ಮಾಡಿರಿ ಗೆಳೆಯರು. ಇದು ಕೂಡ ಕಂಡೀಷನ್ ಜೆ ಸಿ ಬಿ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಡ್ರಿ ಅಂತ ಹೇಳ್ಯಾರ. J C B second hand ಯಾರು ತೊಗೊಳೋದ್ರ ತೊಗೋಬೋದು ಗೆಳೆಯರದು. ಕೆ ಐವತ್ತಾರು ಪಾಸಿಂಗ್ ಐತಿ. ಎರಡು ಜೆ ಸಿ ಬಿ ಗೆಳೆಯರು ಕರ್ನಾಟಕ ಪಾಸಿಂಗ್ ಅದಾವ.
ನಿಮಗೆ ಭೀ second hand tractor, trailer, J C B use and throw ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈ ಥರದ ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಹಾಕಿರ್ತೀವಿ, ಹೆಚ್ಚು ತಿಳ್ಕೊಂಡು ಖರೀದಿ ಮಾಡ್ಕೋಬೋದು. ಗೆಳೆಯರೆ, ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕಾವ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಗೆಳೆಯರೆ, ಎರಡು J C B loan available ಐತಿ. ಲೋನ್ ಮ್ಯಾಗ ಕೂಡ ತೊಗೊಳೋದ್ರ ತೊಗೋಬೋದು. ಇದು ಎರಡು ಸಾವಿರದ ಹದಿನಾಲ್ಕರ ಮಾಡಲ್ ಜೆ ಸಿ ಬಿದ ಪ್ರೈಸ್ ಹೇಳಿಲ್ಲ ಅವರ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಜೆ ಸಿ ಬಿ ಕೂಡ ಕಂಡೀಷನ್ ಐತಿ. ಟೈರ್ ಹೊಸ ಅದಾವ ನಾಲ್ಕು. ತೊಗೊಳೋದ್ರ ಪ್ರೈಸ ಫೋನ್ ನಂಬರ್ ಹಾಕಿರ್ತೀವಿ, ಹಚ್ಚಿ ಕೇಳಿ ತೊಗೋಬೋದು. ನಮ್ಮ ಎರಡು ಜೆ ಸಿ ಬಿ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.